ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನಲ್ಲಿ ಮಾಜಿ ಸೈನಿಕರಿಂದ ರೈತರಿಗೋಸ್ಕರ ವೆಂಕಟೇಶ್ವರ ಕೃಷಿ ಸೇವಾ ಕೇಂದ್ರವು ಶುಕ್ರವಾರ ದಿನಾಂಕ 11-10-2024ರಂದು ಉದ್ಘಾಟನೆಗೊಂಡಿತು. ಕೃಷಿ ಸೇವಾ ಕೇಂದ್ರದ ಉದ್ಘಾಟಕರಾಗಿ ಡಾಕ್ಟರ್ ಪಂಕಜ್ ರಾಮದಾಸ್ ಮಹಾದಿಕ್, ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ, ಎಂಬ್ರಾಯ್ಡ್ ಪ್ರೈವೇಟ್ ಲಿಮಿಟೆಡ್ ಹಾಗೂ ಆಹ್ವಾನಿತರಾಗಿ ಡಾಕ್ಟರ್ ಶಿವಾಜಿ ಶಾಮರಾವ್ ಡೋಲೆ ಮತ್ತು ಮಾಜಿ ಸೈನಿಕರು, ಬ್ಲಾಕ್ ಕ್ಯಾಟ್ ಕಮಾಂಡೋ, ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕರು, ವೆಂಕಟೇಶ್ವರ ಕೋಆಪರೇಟಿವ್ ಮತ್ತು ಕೃಷಿ ಪ್ರೊಸೆಸಿಂಗ್ ಲಿಮಿಟೆಡ್ ಇವರು ಆಗಮಿಸಿದ್ದರು. ರೈತರಿಗೆ ಕಡಿಮೆ ದರದಲ್ಲಿ ರಸಗೊಬ್ಬರ, ಬೀಜ ಮತ್ತು ಔಷಧಗಳನ್ನು ಒದಗಿಸುವ ದೃಷ್ಟಿಯಿಂದ ಈ ಕೇಂದ್ರವನ್ನು ಪ್ರಾರಂಭಗೊಳಿಸಿದ್ದು, ಕೇಂದ್ರದ ವಿಳಾಸ plot number 1, Mallur colony, Sonalika tractor showroom ಎದುರಿಗೆ, ಬೈಲಹೊಂಗಲ. ತದನಂತರ ನಗರದ ಮುರುಗೋಡ ರಸ್ತೆಯಲ್ಲಿರುವ ಪೃಥ್ವಿ ಗಾರ್ಡನ್ನಲ್ಲಿ ವೇದಿಕೆ ಕಾರ್ಯಕ್ರಮವು ಜರುಗಿತು. ಈ ಕಾರ್ಯಕ್ರಮದಲ್ಲಿ ಎಲ್ಲ ನಿವೃತ್ತ ಯೋಧರು, ರೈತ ಬಂಧುಗಳು, ನೌಕರರು, ಸದಸ್ಯರು ಮತ್ತು ಗೌರವಾನ್ವಿತ ಅತಿಥಿಗಳು, ಗಣ್ಯಾತಿ ಗಣ್ಯರು ಪಾಲ್ಗೊಂಡಿದ್ದರು.
ಸುಮಾರು ವರ್ಷಗಳಿಂದ ನಮ್ಮ ಸಂಸ್ಥೆ ನಡ್ಕೊಂಡು ಬರ್ತಾನೆ ಇತ್ತು. ಅದ್ರ ಜೊತೆ ಜೊತೆಗೇನೆ ಇವತ್ತಿನ ದಿನ, ಅದು ಈ ನವರಾತ್ರಿಯ ಶುಭ ಸಂದರ್ಭದಲ್ಲಿ, ತಾಯಿ ದುರ್ಗಾದೇವಿಯ ಆಶೀರ್ವಾದದೊಂದಿಗೆ ಈ ನಾರಿ ಶಕ್ತಿಯ ಭೂಮಿಯಾದಂತಹ ಚೆನ್ನಮ್ಮನ ನಾಡಿನಲ್ಲಿ ಮತ್ತೊಮ್ಮೆ ನಮ್ಮ ಸಂಸ್ಥೆ ತಲೆ ಎತ್ತುವಂತೆ ನಿಲ್ಲೋದಕ್ಕೆ ಅವಕಾಶ ಮಾಡಿರ್ತಕ್ಕಂತಹ ಎಲ್ಲ ರೈತ ಬಾಂಧವರಿಗೂ ಹಾಗೂ ಸೈನಿಕರಿಗೂ ನನ್ನ ಹೃದಯಪೂರ್ವಕ ನಮನಗಳು. ಇಲ್ಲಿ ಕೃಷಿ ಸೇವಾ ಕೇಂದ್ರವನ್ನ ಕೆಳಗಿದ್ದಾರೆ. ಅವರು ಆಗಮಿಸುತ್ತಿದ್ದಾರೆ. ದಯಮಾಡಿ ಎಲ್ಲರೂ ದೊಡ್ಡ ಚಪ್ಪಾಳೆ ಮೂಲಕ ಅವರನ್ನ ಬರಮಾಡಿಕೊಳ್ಳಬೇಕೆಂದು ಕೇಳ್ಕೊತೇನೆ. ಜೈ ಜವಾನ್! ಜೈ ಜವಾನ್!
ಜೈ ಕಿಸಾನ್!
ಜೈ ಜವಾನ್!
ಜೈ ಕಿಸಾನ್!
ಜೈ ಜವಾನ್! बोलो भारत माता की! बोलो भारत माता की!
Thank you, thank you, thank you, thank you.
Venkateshwara Cooperative Power and Agro Processing Limited.
Thank you.
ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಸ್ವಾಗತಿಸೋಣ. ಶ್ರೀ ಈಗ ದೀಪ ಪ್ರಜ್ವಲನೆ ಹಾಗೂ ಸರಸ್ವತಿ ಪೂಜೆಗೆ ಸಂಸ್ಥೆಯ ಚೇರ್ಮನ್ ಡಾಕ್ಟರ್ ಶಿವಾಜಿ ಚಾಮರಾಜ ಡೋಳೆ ಅವರು ವೇದಿಕೆ ಮೇಲೆ ಆಹ್ವಾನಿಸುತ್ತಿದ್ದಾರೆ. ಅವರೊಂದಿಗೆ ಮುಖ್ಯ ಅತಿಥಿಗಳು ಹಾಗೂ ಸಂಸ್ಥೆಯ ಕೋರ್ ಕಮಿಟಿ ಮೆಂಬರ್ಗಳು ಪೂಜೆಗೆ ಮೇಲೆ.
सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणाशाय दीपज्योतिर्नमोऽस्तु ते, दीपज्योतिर्नमोऽस्तु ते, दीपज्योतिर्।
ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಮಾಲೇಗಾಂವದ ಅಚಂಗವಾಡದಲ್ಲಿ ನಮಗೆ ಸೆಂಟ್ರಲ್ ಗವರ್ಮೆಂಟ್ ಅಥವಾ ಕೇಂದ್ರ ಸರ್ಕಾರದ ವತಿಯಿಂದ 528 ಎಕರೆ ಜಮೀನನ್ನ ಸ್ಯಾಂಕ್ಷನ್ ಮಾಡಿದ್ರು. ಈಗ ಹೊಲ ಅಂತೂ ಬಂತು. ಯೂಶಲಿ ನಿಮ್ಗೆ ಗೊತ್ತಿರ್ಬೋದು, ಸರ್ಕಾರದಿಂದ ಬಂದಂತ ಹೊಲ ಅಂದ್ರ ನಮ್ಮಲ್ಲಿ ಹೇಳ್ತೇವೆ, ಅದ್ರಾಗ ಒಂದು ಕರಿಕಿನೂ ಹುಟ್ಟಂಗಿಲ್ಲ ಅಂತಂದು. ಅಂತ ಬಂಜರು ಭೂಮಿಯನ್ನ ನಮ್ಮ ಸೊಸೈಟಿಗೆ ನಮ್ಮ ಚೇರ್ಮನ್ರು ಹಗಲು ರಾತ್ರಿ ಕೃಷಿ ಮಂತ್ರಾಲಯದ ಮುಂದೆ ಅದನ್ನ ಕೂತ್ಕೊಂಡು ಅದನ್ನ ಪಡ್ಕೊಂಡು ಬಂದ್ರು. ಪಡ್ಕೊಂಡು ಬಂದಾದ್ಮೇಲೆ ನಿಮ್ಗೆ ಗೊತ್ತಿರ್ಬೋದು, ಒಬ್ಬ ರೈತ 1 ಎಕರೆ ನಿಭಾಯಿಸುವುದೇ ಕಷ್ಟ ಈಗಿನ ದಿನಮಾನದಲ್ಲಿ. ಅಂಥದ್ರೊಳಗ 528 ಎಕರೆ ಹೊಲವನ್ನ ನಿಭಾಯಿಸುವುದು ಎಷ್ಟು ಕಷ್ಟ ಅಂತಂದು. ಆದ್ರ ಇನ್ನೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಸೈನಿಕರಿಗೆ ಮತ್ತು ರೈತರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ದೊಡ್ಡ ಚಪ್ಪಾಳೆ ಬರಬೇಕು. ಯಾಕಂದ್ರೆ ಇಲ್ಲಿವರೆಗೂ ಕೂಡ ಸೈನಿಕರು ಮಾಡದೇ ಇರುವಂತಹ ಕೆಲಸ ಇಲ್ಲ, ರೈತರು ಬೆಳೆದೇ ಇರುವಂತಹ ಬೆಳೆ ಇಲ್ಲ. ಯಾವಾಗ್ಲೂ ನಾವು ಹೇಳೋದಿಷ್ಟೇ, ನಮ್ಮ ದೇಶದ ಎರಡು ನಕ್ಷತ್ರಗಳು, ಒಂದು ಸೈನಿಕರು ಮತ್ತು ರೈತರು. ಆ ರೈತರಿಗೋಸ್ಕರ ದುಡಿಯುವ ಸೈನಿಕರೇ ಈ Venkateshwara Cooperative Power and Agro Processing Limited ಅನ್ನೋ ಸಂಸ್ಥೆಯಲ್ಲಿದ್ದಾರೆ. ಅವತ್ತಿನ ದಿನ ಸಿಕ್ಕಂತ ಭೂಮಿಯಲ್ಲಿ ಏನಾದ್ರೂ ಒಂದು ಹೊಸ ಸಾಧನೆ ಮಾಡ್ಬೇಕು ಅನ್ಕೊಂಡ್ರು. ಇವತ್ತಿನ ದಿನ ನಾವು ಹೇಳ್ತೇವೆ ಜೈ ಜವಾನ್ ಜೈ ಕಿಸಾನ್ ಅಂತಂದು. ಯಾವಾಗಿಂದ ಹೇಳಲಿಕ್ಕೆ ಚಾಲು ಮಾಡಿದ್ದೇವೆ ಇದನ್ನ? 1960ರಲ್ಲಿ ಘೋರ ಭೀಕರ ಬಂದು ನಮಗೆ ಯಾರಿಗೂ ತಿನ್ಲಿಕ್ಕೆ ಅನ್ನನೂ ಇರ್ಲಿಲ್ಲ. ಆ ಟೈಮಲ್ಲಿ ಈ ಜೈ ಜವಾನ್ ಜೈ ಕಿಸಾನ್ ಅನ್ನೋ ವೇದವಾಕ್ಯ ಹುಟ್ಟಿದ್ದು. ಅದಕ್ಕೆ ನಮ್ಮ ಚೇರ್ಮನ್ರು ಜೈ ವಿಜ್ಞಾನ ಜೈ ಅನುಸಂಧಾನ ಅನ್ನೋದನ್ನ ಅಳವಡಿಸಿದ್ರು. ಅಂದ್ರೆ ಏನಪ್ಪಾ, 8-10 ಇರುವಲ್ಲೇ ಒಂದು ಟ್ರ್ಯಾಕ್ಟರ್ ಬಂತು, ಅದನ್ನೇ ಅಲ್ಲಿ ಪ್ರಯೋಗ ಮಾಡಿದ್ರು. 528 ಎಕರೆನು ಕಂಪ್ಲೀಟ್ ಸೈನ್ಸ್ ಬೇಸ್ಡ್ ಟೆಕ್ನಾಲಜಿ ಇಟ್ಕೊಂಡು ಅಲ್ಲಿ ಮಣ್ಣು ಪರೀಕ್ಷೆ ಮಾಡಿ ಇಲ್ಲಿ ಏನು ಬೆಳೆಯಬಹುದು ಅನ್ನೋದನ್ನು ವಿಚಾರ ಮಾಡಿಕೊಂಡು ಅಲ್ಲಿ 55ಕ್ಕಿಂತ ಹೆಚ್ಚು ಬೆಳೆಗಳನ್ನ ಬೆಳೆದು ಬೇರೆ ದೇಶಕ್ಕೆ ರಫ್ತು ಮಾಡ್ಲಿದ್ರು. ಎರಡು
ಮಹಾರಾಷ್ಟ್ರದ ಶ್ರೀ ಶಿವಾಜಿ ಶಾಮರಾವ್ ಡೋಲೆ ಅವರೇ ಈ ಸಜ್ಜನರು. ಶಿವಾಜಿ ಡೋಲೆ ಅವರು ನಾಸಿಕ್ ಜಿಲ್ಲೆಯ ಒಂದು ಸಣ್ಣ ಗ್ರಾಮದ ನಿವಾಸಿಗಳು. ಅವರು ಬಡ ಬುಡಕಟ್ಟು ರೈತ ಕುಟುಂಬಕ್ಕೆ ಸೇರಿದವರು ಮತ್ತು ಓರ್ವ ಮಾಜಿ ಸೈನಿಕರು ಕೂಡ. ಸೈನ್ಯದಲ್ಲಿರುವಾಗ ಅವರು ತಮ್ಮ ಜೀವನವನ್ನು ದೇಶಕ್ಕಾಗಿ ಮುಡಿಪಾಗಿಟ್ಟಿದ್ದರು. ನಿವೃತ್ತಿ ಹೊಂದಿದ ನಂತರ ಅವರು ಹೊಸದನ್ನೇನಾದರೂ ಕಲಿಯಬೇಕೆಂದು ನಿರ್ಧರಿಸಿದರು ಮತ್ತು ಕೃಷಿಯಲ್ಲಿ ಡಿಪ್ಲೊಮೊ ಪದವಿ ಪಡೆದರು. ಅಂದರೆ ಅವರು ಜೈ ಜವಾನ್ನಿಂದ ಜೈ ಕಿಸಾನ್ ನಿಟ್ಟಿನಲ್ಲಿ ಸಾಗಿದರು. ಕೃಷಿ ಕ್ಷೇತ್ರದಲ್ಲಿ ಯಾವ ರೀತಿಯಲ್ಲಿ ತಾವು ಹೆಚ್ಚು ಹೆಚ್ಚು ಕೊಡುಗೆ ನೀಡಬಹುದು ಎನ್ನುವುದು ಈಗ ಅವರ ಪ್ರತಿ ಕ್ಷಣದ ಪ್ರಯತ್ನವಾಗಿದೆ. 20 ಜನರ ಒಂದು ಸಣ್ಣ ತಂಡ ಕಟ್ಟಿದರು ಮತ್ತು ಕೆಲವು ಮಾಜಿ ಸೈನಿಕರನ್ನು ಇದರಲ್ಲಿ ಸೇರಿಸಿಕೊಂಡರು. ನಂತರ ಅವರ ಈ ತಂಡವು Venkateshwara Cooperative Power and Agro Processing Limited ವಹಿಸಿಕೊಂಡಿತು. ಈ ಸಹಕಾರಿ ಸಂಸ್ಥೆ ನಿಷ್ಕ್ರಿಯವಾಗಿತ್ತು. ಇದನ್ನು ಪುನಶ್ಚೇತನಗೊಳಿಸುವ ಹೊಣೆಯನ್ನು ಇವರು ಹೊತ್ತರು.
ಗೊಬ್ಬರ ಅಥವಾ ಬೀಜೋಪಚಾರಕ್ಕೆ ಬಳಸುವಂತಹ ಯಾವುದೇ ಒಂದು ರಾಸಾಯನಿಕ ಕೂಡ ಯಾರು ತಯಾರು ಮಾಡಿದ್ರು, ಹೆಂಗ್ ತಯಾರು ಮಾಡಿದ್ರು, ಅದು ಹೆಂಗ್ ವರ್ಕ್ ಆಗ್ತೈತಿ, ಎಲ್ಲಿಂದ ಬರ್ತೈತಿ, ಅದು ಸರಿ ವರ್ಕ್ ಆಗ್ತೈತಿ ಇಲ್ಲೋ, ಇದು ಯಾವುದು ನಮಗೆ ಗೊತ್ತಿಲ್ಲ. ಅಂಗಡಿ ಒಳಗಿರ್ತೈತಿ, ನಮ್ಮ ರೈತರು ತಗೊಂಡ್ ಬಂದು ನಾವು ಬಳಸ್ತೇವೆ. ಬಟ್ ಇವತ್ತಿನ ದಿನ ನಮ್ಮ ಜೊತೆಯಲ್ಲಿ ನಿಂತಿರುವಂತಹ ಡಾಕ್ಟರ್ ಪಂಕಜ್ ಅವರು ಖುದ್ದು ಒಬ್ಬ ಸೈಂಟಿಸ್ಟ್, ವಿಜ್ಞಾನಿ ಆದಂತವರು, ಡಾಕ್ಟರ್ ಅವರು. ಅವರು ಈ ಕೃಷಿ ರಿಲೇಟೆಡ್ ಸಂಬಂಧಿತ ಇದ್ರ ಮೇಲೆ ರಿಸರ್ಚ್ ಮಾಡಿದ್ದಾರೆ. ಅದರ ಪ್ರಕಾರ ಅವರು ನಾವು ಏನ್ ಬಳಸ್ತೇವೆ, ಹೆಂಗ್ ಬಳಸಬೇಕು, ಮಣ್ಣಿಗೆ ಯಾವ್ದು ಅವಶ್ಯಕತೆ ಇದೆ, ಅದು ಎಲ್ಲವನ್ನ ತೋರಿಸಿ ರೈತರಿಗೆ ಈ ರಾಸಾಯನಿಕ ಗೊಬ್ಬರ ಮತ್ತು ಈ ಸಾವಯವ ಗೊಬ್ಬರವನ್ನ ಎಲ್ಲಾ ರೀತಿಯಿಂದನೂ ಎಷ್ಟು ಬಳಸಬೇಕು ಅನ್ನೋ ರೀತಿಯಲ್ಲಿ ನಮ್ಮ ಸೊಸೈಟಿ ಜೊತೆ ತಮ್ಮ ಕೈ ಜೋಡಿಸಿ ಅದ್ರ ಜೊತೆ ಜೊತೆಗೆ ಎಲ್ಲ ರೈತರ ಉದ್ಧಾರಕ್ಕಾಗಿ ಶ್ರಮಿಸ್ತಾ ಇದ್ದಾರೆ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.